ನಮಸ್ಕಾರ. ಈ ಸಂಚಿಕೆಗೆ ತಮಗೆ ಸ್ವಾಗತ. ವಿದುರ ಎಲ್ಲ ರೀತಿಯಿಂದಲೂ ಧೃತರಾಷ್ಟ್ರ ಮಹಾರಾಜನಿಗೆ ಹೇಳಿದ, ಈ ದುರ್ಯೋಧನನನ್ನು ತ್ಯಜಿಸಿ ಬಿಡು, ಅವನಿಂದ ಕುಲನಾಶ ಖಚಿತ. ಈ ಪಾಂಡವರು ಈಗ ಸುಮ್ಮನಿದ್ದಾರೆ, ಅವರು ಕೆರಳಿದರೆ ಯಾರಿಗೂ ಉಳಿಗಾಲವೇ ಇಲ್ಲ. ಈ ಶಕುನಿ ಹೇಗೆ ಗೆಲ್ಲುತ್ತಾನೆ ಎಂದು ಎಲ್ಲರಿಗೂ ಗೊತ್ತಿದೆ. ಆ ಕುತಂತ್ರಿ ಶಕುನಿಯನ್ನು ಈ ಆಟವನ್ನು ನಿಲ್ಲಿಸಿ ಮರಳಿ ಗಾಂಧಾರ ದೇಶಕ್ಕೆ ಕಳುಹಿಸಿಬಿಡು ಎಂದೆಲ್ಲ ಹೇಳಿದ. ಅದಕ್ಕೆ ಕೆಲವು ಉದಾಹರಣೆಗಳನ್ನು ಸಹ ಕೊಟ್ಟ. ಆದರೆ ಧೃತರಾಷ್ಟ್ರನಿಗೆ ವಿದುರನ ಮಾತುಗಳನ್ನು ಕೇಳಿದ ನಂತರ ಹೇಗೆ ಉತ್ತರಿಸುವುದು ಎನ್ನುವುದೇ ಸಮಸ್ಯೆ ಆಯಿತು. ಅವನು ಚಡಪಡಿಸತೊಡಗಿದ. ಆಗ ದುರ್ಯೋಧನ ಇದನ್ನೆಲ್ಲ ಕೇಳುತ್ತಿದ್ದವನು ತಾನೇ ಎದ್ದು ಬಂದ. ಅವನು ವಿದುರನಿಗೆ ಹೇಳಿದ, ಹೇ ವಿದುರ, ನೀನು ನಮ್ಮನ್ನು ಹುಡುಗರು ಎಂದು ಅಲ್ಲಗೆಳೆಯುತ್ತಿದ್ದೀಯೇ. ನಿನ್ನ ಮಾತುಗಳನ್ನು ಕೇಳಿದೆ, ನಿನ್ನ ಪ್ರಶಂಸೆ ಮತ್ತು ನಿಂದನೆಯ ಮಾತುಗಳನ್ನು ನಾನು ಕೇಳಿದೆ. ಆ ಮಾತುಗಳಿಂದ ನೀನು ಯಾರ ಪರವಾಗಿ ಇದ್ದೀಯೇ ಎಂದು ಸ್ಪಷ್ಟವಾಗಿ ಅರಿ ಅರಿವಾಗುತ್ತದೆ. ನೀನು ನಮ್ಮ ಶತ್ರುಗಳನ್ನೇ ಹೊಗಳುತ್ತಿದ್ದೀಯೆ. ನಿನಗೆ ಆಶ್ರಯ ಕೊಟ್ಟಿದ್ದು ಇಲ್ಲಿ ಹಾವಿಗೆ ಹಾಲೆರೆದಂತೆ ಆಗಿದೆ, ಒಂದು ಸರ್ಪವನ್ನು ತೊಡೆಯ ಮೇಲೆ ಕೂರಿಸಿಕೊಂಡಂತೆ ಆಗಿದೆ. ಬೆಕ್ಕು ಹಾಲು ಕೊಟ್ಟ ಮಾಲೀಕನಿಗೆ ಕೇಡು ಬಯಸುತ್ತದೆ. ನಿನ್ನ ಈ ಸಲಹೆಯನ್ನು ಯಾರು ಕೇಳಿದರು? ನಾನೇನಾದರೂ ನಿನ್ನ ಸಲಹೆಯನ್ನು ಕೇಳಿದ್ದೇನಾ? ಬಲವಂತವಾಗಿ ಯಾವುದೇ ಸಲಹೆಯನ್ನು ಕೊಡಬಾರದು. ಬಲವಂತವಾಗಿ ಸಲಹೆ ಕೊಟ್ಟರೆ ಸ್ನೇಹ ನಷ್ಟವಾಗಿ ಹೋಗುತ್ತದೆ. ವಿದುರ, ನಿನಗೆ ಇನ್ನೂ ಬುದ್ಧಿ ಬಂದಿಲ್ಲ. ಯಾರಾದರೂ ದೊಡ್ಡವರ ಹತ್ತಿರ ಹೋಗಿ ಬುದ್ಧಿಯನ್ನು ಕಲಿತುಕೋ. ನೀನು ಈಗಿಂದೀಗಲೇ ಹೊರಟು ಇಲ್ಲಿಂದ ಹೋಗಿ ಬಿಡು. ಈ ಕೆಟ್ಟ ನಡತೆಯುಳ್ಳ ಹೆಂಡತಿಗೆ ಗಂಡ ಎಷ್ಟೇ ಸಮಾಧಾನ ಮಾಡಿದರು, ಎಷ್ಟೇ ತಿಳುವಳಿಕೆ ಹೇಳಿದರೂ ಅವಳು ಎಂದಾದರೂ ಗಂಡನನ್ನು ಬಿಟ್ಟು ಹೋಗುವವಳೇ ಎಂದ. ಇದನ್ನು ಕೇಳಿ ವಿದುರನಿಗೆ ಬಹಳ ನೋವಾಯಿತು. ಅವನು ಧೃತರಾಷ್ಟ್ರನಿಗೆ ಹೇಳಿದ, ನಿನ್ನ ಪುತ್ರ ಹೀಗೆ ಮಾತನಾಡುತ್ತಿದ್ದಾನೆ. ರಾಜರುಗಳು ಸಮಾಧಾನದಿಂದ ಮಾತನಾಡುತ್ತಾರೆ, ಕೆಲವು ಸಾರಿ ಒನಕೆಯಿಂದ ಕುಟ್ಟಿದಂತೆ ಕುಟ್ಟುತ್ತಾರೆ. ದುರ್ಯೋಧನ, ನೀನು ನನ್ನನ್ನೇ ಹುಡುಗನೆಂದು ತಿಳಿದು ಮಾತನಾಡುತ್ತಿರುವಂತೆ ಇದೆ. ನಿನ್ನ ಸ್ನೇಹ ಎಷ್ಟರ ಮಟ್ಟಿಗೆ ಇದೆ ಎನ್ನುವುದು ನಿನ್ನ ಮಾತುಗಳಲ್ಲಿ ಅರಿವಾಗುತ್ತಿದೆ. ಪ್ರೀತಿ ಪಾತ್ರರು ಪ್ರೀತಿಯಿಂದ ಎಷ್ಟೋ ಜನ ತಮ್ಮ ಮೂಗಿನ ನೇರಕ್ಕೆ ಹೇಳುತ್ತಾರೆ. ಅಂತ ಅಂತಹುದನ್ನು ಕೇಳುವುದಕ್ಕೂ ಸಹ ಜನ ಬಹಳಷ್ಟು ಜನರು ಇರುತ್ತಾರೆ. ಆದರೆ ಅಪ್ರಿಯವಾದ ಸತ್ಯವನ್ನು ಹೇಳುವವರು ಬಹಳ ಕಡಿಮೆ ಜನ. ಅದೇ ರೀತಿ ಆ ಮಾತುಗಳನ್ನು ಕೇಳುವವರು ಸಹ ಬಹಳ ಕಡಿಮೆ ಜನವೇ. ತನ್ನ ಒಡೆಯನಿಗೆ ಪ್ರಿಯವೋ ಅಪ್ರಿಯವೋ ಧರ್ಮಕ್ಕೆ ಸೂಕ್ತವಾದದ್ದನ್ನು ಅಪ್ರಿಯವಾದರೂ ಯಾವ ರೀತಿ ಹೇಳುತ್ತಾನೋ ಆ ರೀತಿ ಹೇಳುವವನೇ ತನ್ನ ಒಡೆಯನಿಗೆ ಸಹಾಯಕನಾಗಿರುತ್ತಾನೆ. ದುರ್ಯೋಧನ, ನಾನು ಯಾವಾಗಲೂ ಈ ಧೃತರಾಷ್ಟ್ರ ಮಹಾರಾಜ ಅವರ ಮಕ್ಕಳು ಮತ್ತು ಅವರ ಸಂಪತ್ತು ಹೀಗೇ ಇರಲಿ, ಚಿರಕಾಲ ಹೀಗೆ ಇರಲಿ ಎಂದು ಕೋರುತ್ತಿರುತ್ತೇನೆ. ನೀವುಗಳೆಲ್ಲರೂ ಸುಖವಾಗಿರಿ, ನಾನು ಸುಖವಾಗಿರುತ್ತೇನೆ ಎಂದು ಹೇಳಿ ವಿದುರ ಕುಳಿತು ಬಿಟ್ಟ. ವಿದುರ ಹೇಳಿದ್ದು ಏನೂ ಪರಿಣಾಮವಾಗಲಿಲ್ಲ. ಓರ್ಕಲ್ಲ ಮೇಲೆ ಈ ಮಳೆ ಬಂದಂತೆ ಆಯಿತು ಅಷ್ಟೆ. ಇತ್ತ ಈ ಯುಧಿಷ್ಠಿರ ಅವ್ಯಾಹತವಾಗಿ ಈ ಶಕುನಿಯ ಮೋಸದಿಂದ ಸೋಲುತ್ತಲೇ ಹೋದ. ಅವನಿಗೆ ಸೋತರೂ ಎಲ್ಲೋ ಅದೃಷ್ಟ ತನ್ನ ಕಡೆಗೆ ಬರಬಹುದು, ನಾನು ಮರಳಿ ಗೆಲ್ಲುತ್ತೇನೆ ಎನ್ನುವ ಒಂದು ಕತ್ತಲೆಯಲ್ಲಿ ಬೆಳಕಿನ ಕಿರಣವೊಂದು ಕಾಣಿಸಿತೇನೋ ಎನ್ನುವಂತೆ ವರ್ತಿಸುತ್ತಿದ್ದ. ಈ ಜೂಜಿನ ಆಮಲಿನಲ್ಲೇ ಇದ್ದ. ಯುಧಿಷ್ಠಿರ ತನ್ನ ಹತ್ತಿರವಿದ್ದ ಲಕ್ಷ ಕೋಟಿ ಕೋಟಿ ವರಹಗಳನ್ನು ಪಣವಿಟ್ಟ. ಶಕುನಿ ಮರುಕ್ಷಣವೇ ಅದನ್ನು ಗೆದ್ದು, ನನ್ನ ಅಳಿಯ ನೋಡು, ನಾನು ಇದನ್ನು ಗೆದ್ದೆ ಎಂದ. ಯುಧಿಷ್ಠಿರ ನಂತರ ತನ್ನ ಗೋವು ಸಂಪತ್ತು, ಅಪಾರ ಸಂಪತ್ತು, ಅದನ್ನು ಪಣವಿಟ್ಟ, ಅದು ಹೋಯಿತು. ನಂತರ ಇತರೆ ಪಶು ಸಂಪತ್ತು ಅಂದರೆ ಕುರಿ, ಮೇಕೆ, ಆಡು ಇವುಗಳನ್ನೆಲ್ಲ ಪಣವಿಟ್ಟ. ಅವನ್ನು ಶಕುನಿ ದಾಳವನ್ನು ಎಸೆದು ನಾನು ಗೆದ್ದೆ ಎಂದ. ನಂತರ ತನ್ನ ಪ್ರಜೆಗಳನ್ನು ಸೋತ. ಹೊಲ, ಕೇರಿ, ಗದ್ದೆ, ಇರುವ ನೆಲ ಎಲ್ಲವನ್ನೂ ಸೋಲುತ್ತಾ ಹೋದ.
ಕಡೆಗೆ ಅವನು ತನ್ನ ಬಳಿ ಇದ್ದ ಸಾಮಂತ ರಾಜರನ್ನೂ ಪಣವಿಟ್ಟ. ಅದೂ ಸಹ ಕೆಲವು ಕ್ಷಣಗಳಲ್ಲಿ ಈ ಶಕುನಿ ದುರ್ಯೋಧನ ನಾನು ಗೆದ್ದೆ ಎಂದ. ಶಕುನಿ ತಾನು ಹೇಳಿದಂತೆ ಹಿಂದೆ ಈ ದುರ್ಯೋಧನನಿಗೆ ಯಾವುದೇ ಯುದ್ಧವೇ ಇಲ್ಲದೆ ಎಲ್ಲವನ್ನೂ ಈ ಯುಧಿಷ್ಠಿರನಿಂದ ಪಡೆದುಕೊಳ್ಳುತ್ತಿದ್ದ, ದುರ್ಯೋಧನನಿಗೆ ಕೊಡುತ್ತಿದ್ದ. ಕಡೆಗೆ ಯುಧಿಷ್ಠಿರ ತನ್ನ ಸಹೋದರರ ಮೈಮೇಲಿರುವ ರಾಜ ಆಭರಣವನ್ನೆಲ್ಲ ಪಣಕ್ಕಿಟ್ಟ, ಅದು ರಾಜಧನವೇ ಎಂದ. ಅದನ್ನು ಸೋತ. ನಂತರ ನಕುಲನನ್ನು ಪಣಕ್ಕಿಟ್ಟ. ಅವನು ಹೇಳಿದ, ಶ್ಯಾಮವರ್ಣದ ಮಹಾಪರಾಕ್ರಮಿ ನಕುಲನನ್ನು ನಾನು ಈಗ ಪಣಕ್ಕಿಡುತ್ತೇನೆ ಎಂದ. ಶಕುನಿ ದಾಳವನ್ನು ಎಸೆದು, ಈ ನಕುಲ ಈಗ ನಮ್ಮವನು ಎಂದ. ನಂತರ ಯುಧಿಷ್ಠಿರ ಹೇಳಿದ, ನಾನು ಮಹಾಪ್ರಾಜ್ಞ, ಮಹಾಪಂಡಿತ, ಮಹಾವೀರ ಸಹದೇವನನ್ನು ನಾನು ಪಣಕ್ಕೆ ಇಡುತ್ತಿದ್ದೇನೆ ಎಂದ. ಶಕುನಿ ಸಹದೇವನು ನಮ್ಮ ಕಡೆಗೆ ಬಂದ ಎಂದು ದಾಳವನ್ನು ಎಸೆದ. ಆಗ ಶಕುನಿ ಹೇಳಿದ, ಯುಧಿಷ್ಠಿರ, ನಿನಗೆ ಭೀಮಾರ್ಜುನರು ನಿನಗಿಂತ ದೊಡ್ಡವರೇನೋ ಎಂದು ಕುಹ ಕುಹಕವಾಡಿದ. ಯುಧಿಷ್ಠಿರನಂದ. ಯುಧಿಷ್ಠಿರನಿಗೆ ಕಂಗೆಟ್ಟಿದ್ದ ಅಷ್ಟರಲ್ಲಿ ಅವನಿಗೆ ಸಿಟ್ಟು ಬಂತು. ಅವನು ಹೇಳಿದ, ಎಲವೋ ಮೂಢ ಶಕುನಿ, ನೀನು ಅಧರ್ಮದಿಂದ ಮಾಡು ಮಾತನಾಡುತ್ತಿದ್ದೀಯ, ನೀನು ನೀತಿಗೆಟ್ಟವನು, ನಾವೆಲ್ಲರೂ ಅನ್ಯೋನ್ಯವಾಗಿದ್ದೇವೆ, ನಮ್ಮಲ್ಲೇ ನೀನು ಭೇದವನ್ನು ಎಣಿಸುತ್ತಿದ್ದೀಯೇ ಎಂದು ಬೈದ. ಶಕುನಿ ಆಗ ಹೇಳಿದ, ಯುಧಿಷ್ಠಿರ, ನೀನೇ ಜ್ಯೇಷ್ಠ, ನೀನೇ ಶ್ರೇಷ್ಠ. ಈ ಜೂಜನ್ನು ಆಡುವಾಗ ನಾವು ಸ್ವಪ್ನದಲ್ಲಿಯೂ ಸಹ ಕೇಳದ ಮಾತುಗಳು ಬಂದು ಹೋಗುತ್ತವೆ ಎಂದ. ನಂತರ ಈ ಯುಧಿಷ್ಠಿರ ಹೇಳಿದ, ನಾನು ತ್ರಿಲೋಕವೀರ ಗಾಂಡೀವಧಾರಿ ಅರ್ಜುನನನ್ನು ಪಣಕ್ಕಿಡುತ್ತಿದ್ದೇನೆ ಎಂದ. ಮರುಕ್ಷಣವೇ ಶಕುನಿ ದಾಳವನ್ನು ಹಾಕಿ, ದುರ್ಯೋಧನ ನನ್ನ ಅಳಿಯ, ಈಗ ಅರ್ಜುನ ನಮ್ಮ ಕಡೆಗೆ ಬಂದ ಎಂದ. ಈ ಯುಧಿಷ್ಠಿರ ಮತ್ತೆ ಮಹಾಬಲಶಾಲಿ ಭೀಮ, ರಾಕ್ಷಸರ ಸಂಹಾರಕ, ಇವನನ್ನು ನಾನು ಪಣಕ್ಕಿಡುತ್ತಿದ್ದೇನೆ ಎಂದು. ಕೆಲವು ಕ್ಷಣಗಳಲ್ಲಿ ಭೀಮನೂ ಅವರ ವಶವಾದ. ಯುಧಿಷ್ಠಿರ ನಂತರ ತನ್ನನ್ನು ತಾನೇ ಪಣಕ್ಕೆ ಒಡ್ಡಿದ. ಅವನೂ ಸಹ ಸೋತು ಹೋದ. ಪಾಂಡವರು ನತಮಸ್ತಕರಾಗಿ ಭೂಮಿಯನ್ನು ನೋಡುತ್ತಾ ಕುಳಿತುಕೊಂಡರು. ಆಗ ಶಕುನಿ ಹೇಳಿದ, ಧರ್ಮರಾಯ, ನಿನ್ನ ಹತ್ತಿರ ಇನ್ನೂ ಒಂದು ಅಮೂಲ್ಯವಾದ ವಸ್ತುವಿದೆ, ಅದು ನಿನ್ನ ಪತ್ನಿ ದ್ರೌಪದಿ. ನೋಡು, ಈಗ ನೀನು ಅವಳನ್ನು ಪಣಕ್ಕೆ ಒಡ್ಡಿದರೆ ನಿನಗೆ ಬಂದ ಇಲ್ಲಿಯ ತನಕ ನೀನು ಪಣಕ್ಕಿಟ್ಟ ವಸ್ತುಗಳನ್ನೆಲ್ಲ ಮರಳಿ ಗಳಿಸಬಹುದು ಎಂದ. ಈ ಯುಧಿಷ್ಠಿರನಿಗೆ ಅದೇನು ಮಂಕು ಕವಿದಿತ್ತೋ ಏನು. ಆಗ ಇದನ್ನು ಕೇಳಿದ ತಕ್ಷಣ ಇಡೀ ಸಭಾಭವನದಲ್ಲಿ ಸೂಜಿ ಬಿದ್ದರು ಅದು ಕೇಳುವ ಶಬ್ದದಂತೆ ಇತ್ತು. ಅಷ್ಟು ನಿಶ್ಶಬ್ದ ಸಭಾಭವನದಲ್ಲಿ ಇತ್ತು. ಯುಧಿಷ್ಠಿರ ಹೇಳಿದ, ಹಾಗೆಯೇ ಆಗಲಿ, ನಾನು ರೂಪ ಸಂಪತ್ತು ಶೀಲ ಸಂಪತ್ತು ಇರುವ ನನ್ನ ಪತ್ನಿ, ನನ್ನ ಭಾರ್ಯೆ ದ್ರೌಪದಿಯನ್ನು ಪಣವಾಗಿಡುತ್ತಿದ್ದೇನೆ ಎಂದ. ಅದನ್ನು ಕೇಳಿದ ಕೂಡಲೇ ಇಡೀ ಸಭಾಭವನವೇ ಉದ್ವಿಗ್ನವಾಗಿ ಹೋಯಿತು. ಕೆಲವು ಹಿರಿಯರೆಲ್ಲ ಛೇ ಛೇ, ಏನು ಅನರ್ಥ ಎಂದರು. ದ್ರೋಣಾಚಾರ್ಯ, ಕೃಪಾಚಾರ್ಯ ಇವರುಗಳು, ಭೀಷ್ಮ ಇವರುಗಳಿಗೆ ಬೆವರು ಬಂತು. ಅವರು ತಾವು ಕುಳಿತಿದ್ದ ಆಸನವನ್ನೇ ತಮ್ಮ ಮುಷ್ಟಿಯಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡರು. ಅವರು ಕೂತ ಕಡೆಯೇ ತಳಮಳಿಸುತ್ತಿದ್ದರು. ಏನು ಮಾಡುವುದೋ ಅವರಿಗೆ ಗೊತ್ತಾಗುತ್ತಿರಲಿಲ್ಲ. ವಿದುರನಂತೂ ತನ್ನ ಎರಡೂ ಕೈಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಕುಳಿತು ಬಿಟ್ಟ. ಈ ಕೌರವರ ಕಡೆಯಲ್ಲಿಯೂ ಆಗ ಈ ಯುಯುತ್ಸು, ವಿಕರ್ಣ ಅವರಿಗೆ ಇದು ಇಷ್ಟವಾಗಲಿಲ್ಲ. ಈ ದುಷ್ಟ ಚತುಷ್ಟಯರು ಅಂದರೆ ಈ ದುರ್ಯೋಧನ, ಶಕುನಿ, ಕರ್ಣ, ದುಶ್ಯಾಸನ ಈ ನಾಲ್ವರು ಬಹಳ ಆನಂದದಲ್ಲಿ ಇದ್ದರು. ಅಟ್ಟಹಾಸದ ತುದಿಯಲ್ಲಿ ಇದ್ದವರು. ಉಳಿದ ಕೌರವರಿಗೆಲ್ಲ ಸಂತೋಷವಾಯಿತು. ಈ ಧೃತರಾಷ್ಟ್ರನೂ ಸಹ ಮನಸ್ಸಿನಲ್ಲಿ ಸಂತೋಷವಾದರೂ ಅದನ್ನು ಮುಖದಲ್ಲಿ ತೋರಗೊಡದೆ ಕುಳಿತಿದ್ದ. ಅವನು ಆಗಾಗ ತನ್ನ ಪಕ್ಕದಲ್ಲಿದ್ದ ಸೇವಕನನ್ನು, ನನ್ನ ಮಗ ಗೆದ್ದನೆ, ನನ್ನ ಮಗ ಗೆಲ್ಲುತ್ತಿದ್ದಾನೆಯೇ ಎಂದು ಕೇಳುತ್ತಿದ್ದ. ಇವನು ಪಣಕ್ಕಿಟ್ಟ ಕೂಡಲೇ ಶಕುನಿ ಮದೋನ್ಮತ್ತನಾಗಿ ಆ ದಾಳಗಳನ್ನು ಎಸೆದು, ಸುಯೋಧನ ನನ್ನ ಅಳಿಯ, ನಾನು ದ್ರೌಪದಿಯನ್ನು ಗೆದ್ದೆ ಎಂದು ಕೂಗಿಕೊಂಡ.
ಈ ಕೌರವರ ಅಟ್ಟಹಾಸ ಮೇರೆ ಮೀರಿ ಈ ದುರ್ಯೋಧನ ಗಹಗಹಿಸಿ ನಕ್ಕ. ದುರ್ಯೋಧನ ವಿದುರನಿಗೆ ಹೇಳಿದ, ಹೇ ವಿದುರ, ಹೋಗಿ ಆ ದ್ರೌಪದಿ ದಾಸಿ ಅವಳನ್ನು ಕರೆದುಕೊಂಡು ಬಾ. ಅವಳಿಗೆ ರಾಣಿವಾಸದಲ್ಲಿ ಏನು ಕೆಲಸ? ಅವಳು ಬಂದು ಇಲ್ಲಿ ನಮ್ಮ ದಾಸಿಯರೊಂದಿಗೆ ಈ ಅರಮನೆಯನ್ನು ಗುಡಿಸಲಿ, ನಮಗೆ ಆನಂದವೂ ಆಗುತ್ತದೆ ಎಂದ. ಅದಕ್ಕೆ ವಿದುರ ಏನು ಉತ್ತರವನ್ನು ಕೊಟ್ಟ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.